ಹಾಂ, ರೆಡಿ
ಹೇಳಮ್ಮ, ಹೇಳಿ ಅಮ್ಮ, ಏನಾಯಿತು?
ರೆಡಿ.
ಎಷ್ಟು ವರ್ಷ ನಿಮ್ಮ ಸಂಬಂಧ ಇದಾಗಿತ್ತು ಅಂತ?
ಇಲ್ಲ, ನಾವು ವರ್ಷದಿಂದ ಅವನ ಜೊತೆ ಇದಿರ್ಲಿಲ್ಲ.
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಆದರೆ ನಮಗೂ ಟಾರ್ಚರ್ ಕೊಡ್ತಿದ್ದ. ಕಂಪ್ಲೇಂಟ್ ಎಲ್ಲ ಮಾಡಿದ್ದೋ, ಹಿಂಗೆ ಟಾರ್ಚರ್ ಮಾಡ್ತಾವನ ಅಂತ. ಆ ಬೆಂಗಳೂರು ಹುಡುಗಿ ಬಂದಮೇಲೆ ಆಸ್ತಿ ಮಾರ್ಬಿಟ್ಟು ಅಮೌಂಟ್ ಕೊಡು ಅಂತ ಕೇಳಿದ್ಲಂತೆ. ಅದರಿಂದ ನಮಗೂ ಸೈನ್ ಹಾಕ್ಕೊಡು ಬನ್ನಿ ಅಂತ ಟಾರ್ಚರ್ ಕೊಡ್ತಿದ್ದ. ನಾವು ಕಂಪ್ಲೇಂಟ್ ಎಲ್ಲ ಮಾಡಿದ್ದೋ, ಆದರೆ ಪೊಲೀಸ್ನವ್ರು ಏನೂ ಇದು ಮಾಡಲಿಲ್ಲ ಅವಾಗ. ಆಮೇಲೆ ನಮ್ಮನ್ನೇ ಸಾಯಿಸ್ಬಿಟ್ಟು ಬೇಲ್ ತಗೊಬತ್ ಬೇಲ್ ಕೊಡ್ತೀನಿ ಅಂತ ಅಂದಿದ್ಲಂತೆ ಅವಳು.
ಹಾಂ.
ಅದಕ್ಕೆ ನಮ್ಮ ಸಾಯಿಸ್ಬಿಡ್ತೀನಿ ಅಂದ್ಬಿಟ್ಟು ಚಾಕೆಲ್ಲ ತಗೊಬಂದು ಹೆದ್ರಿಸಿ ಎಲ್ಲ ಮಾಡಿ ನಾವೇ ಇದು ಮಾಡ್ಕೊಂಡಿದ್ದೋ.
ಇವ್ರಿಗೆ ಯಾರು ಶ್ವೇತಾನವ್ರು ಬಂದು ಎದುರಿಸಿದ್ದ ನಿಮಗೆ?
ಇಲ್ಲ ಇಲ್ಲ, ಆ ಶ್ವೇತಾ ಅನ್ನೋಳು ಫೋನಿಂದ ಮಾಡಿ ಮಾಡಿಕೊಟ್ಬಿಡಿ ಅವ್ನ ಭಾಗ ಅಂದ್ಬಿಟ್ಟು, ಅವನು ನನ್ನ ಭಾಗ ನನಗೆ ಮಾಡಿಕೊಡಿ ಅಂದ್ಬಿಟ್ಟು ಅವಳು ಐವತ್ತು ಸಾವಿರ ಐವತ್ತು ಲಕ್ಷ ದುಡ್ಡು ತಗೊಂಡು ಬೆಂಗಳೂರಲ್ಲಿ ಸೆಟ್ಲಾಗಮ್ಮ ಬಾಬಾ, ನಿಮ್ಮ ಅಕ್ಕವ್ರಿಗೆಲ್ಲ ಹೇಳು ಸೈನ್ ಹಾಕ್ಬಿಟ್ಟು ಹೊಂಟೋಲಿ ಅಂತ ಅಂದ್ರಂತೆ.
ಹ್ಞೂ ಹ್ಞೂ
ನಾವು ಐವತ್ತು ಸಾವಿರ ಕೊಟ್ಬಿಡಮ್ಮ ನಿಮ್ಮ ಅಕ್ಕಂದಿರ್ಗೆ ಸೈನ್ ಹಾಕ್ಕೊಟ್ಬಿಡು ಅಲ್ಲಿ ಅಂತ ಎಲ್ಲ ಕೇಳಿದ್ಲಂತೆ.
ಹ್ಞೂ ಹ್ಞೂ
ಅದಕ್ಕೆ ನಮಗೆ ಬಂದು ಟಾರ್ಚರ್ ಕೊಡ್ತಿದ್ದ. ನಾವು ಆಸ್ತಿನೂ ಮಾರಲ್ಲ ಏನೂ ಇಲ್ಲ ಅಂದ್ಬಿಟ್ಟು ಜಂಟಿಲಿತ್ತು ಎಲ್ಲ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಒಟ್ಟಿಗೆ.
ಹ್ಞೂ ಹ್ಞೂ
ಆವಾಗ ಯಾವುದೂ ಮಾರಲ್ಲ ಅಂತ ಅಂದಕ್ಕೆ ಗೊತ್ತಾಗಿರೋದಕ್ಕೆ ಈ ಥರ ಮಾಡವ್ರೆ ಅಂತ ನಮಗೆ ಮಾಹಿತಿ ಆಗಿರೋದು ಅಷ್ಟೇ.
ಹ್ಞೂ ನಿಮ್ಗೆ ಏನಾದರೂ ಫೋನ್ ಮಾಡಿ ಕೇಳಿದ್ರಾ ನಿಮ್ಮ ನಿಮ್ಮ ತಮ್ಮ?
ಅಷ್ಟು. ನನ್ನ ತಮ್ಮ ಮನೆಗೆ ಬಂದು ಚಾಕೆಲ್ಲ ತೋರಿಸಿ ಬೀದಿ ನಮ್ಮೂರಲ್ಲೆಲ್ಲ ಒಲೊಲ್ಸ್ದಾಗ ಮಾತಾಡಿ ಎಲ್ಲ ಥರನೂ ಮಾತಾಡಿ ಎಲ್ಲ ಮಾಡಿದ.
ಹ್ಞೂ ಹ್ಞೂ
ಈಗ ನೀವು ಬರ್ಕೊಂಡಿಲ್ಲ ಅಂದರೂ ಆಸ್ತಿಯ ನಿಮ್ಮನ್ನೇ ಸಾಯಿಸ್ತೀನಿ ಅಂತೆಲ್ಲ ಹೆದರಿಕೆ ಎಲ್ಲನೂ ಮಾಡಿದ.
ಹ್ಞೂ ಹ್ಞೂ ಅವಾಗ ಯಾವ ಊರಿಗೆ ಬಂದದ್ದು? ನಿಮ್ಮೂರು ಯಾವುದು?
ನಮ್ಮೂರು ಗೋಪಾಲ್ಪುರ.
ಗೋಪಾಲ್ಪುರ. ಅಲ್ಲಿಗೆ ಬಂದು ಗಲಾಟೆ ಮಾಡಿದ್ರು.
ಗಲಾಟೆ ಮಾಡಿದ. ನಾವು ಕಂಪ್ಲೇಂಟೆಲ್ಲ ಮಾಡಿದ್ದೋ.
ಅವ್ರು ಮದುವೆ ಆಗಿದ್ರ ಅವ್ರನ್ನ? ಶ್ವೇತಾನವ್ರನ್ನ ಮದುವೆ ಆಗಿದ್ರ?
ಇಲ್ಲ ಇಲ್ಲ,
ಇವರೊಬ್ಬರೇನ ಮದುವೆ ಆಗಿರೋದು?
ಇವರೊಬ್ಬರನ್ನೇ ಮದುವೆ ಆಗಿದ್ದು.
ಇವ್ರ ಮೇಲೆ ಒಂದು ಒಂದು ಐದಾರು ಕೇಸ್ ಇತ್ತು, ರೌಡಿ ಶೀಟರ್ ಅಂತ ಹೇಳ್ತಾ ಇದ್ರಲ್ಲ, ಏನು ಏನಕ್ಕೆ ಆ ಥರ ಬಂದಿದ್ದು ಅವ್ರಿಗೆ?
ಅವನ ಮೇಲೆ ಇತ್ತು, ಅದು ನಮಗೆ ಗೊತ್ತಿಲ್ಲ.
ಹ್ಞೂ
ಅಂದರೆ ಏನೇನೋ ಕದ್ದಿದ್ರು ಅಂದ್ಬಿಟ್ಟು ಆ ಥರ ಇದೆ ಅಂದ್ಬಿಟ್ಟು ಇವನು ಅವ್ರಿಗೆ ಹೊಡೆಯೋದು, ಅವ್ರು ಇವ್ರಿಗೆ ಹೊಡೆಯೋದು, ಈ ಥರ ಕೇಸಿತ್ತು.
ಹ್ಞೂ
ಈ ಮೂರು ವರ್ಷದ ಹಿಂದೆ ಕೈ ಕತ್ತರಿಸಿದ್ರು ಇವನಿಗೆ.
ಹ್ಞೂ
ಇವನು ಐದು ವರ್ಷದ ಹಿಂದೆ ಆ ಹುಡ್ಗನ್ ಕತ್ತರಿಸಿದ.
ಹಾಂ ಹಾಂ ಹಾಂ
ಅದರಿಂದ ಇದಾಗಿತ್ತು.
ಅಂದರೆ ನಿಮಗೆ ಈಗ ಅಕ್ಕ ತಂಗಿ ಅಮ್ಮ ಅಂತೆಲ್ಲ ಪ್ರೀತಿಯಿಂದ ಇರ್ತಿರ್ಲಿಲ್ಲ?
ಇಲ್ಲ ಇಲ್ಲ, ಪ್ರೀತಿಯಿಂದ ಅಂದರೆ ಬೈಯೋದು ಬೈಯೋನು ತಿರಿಯಕ ಬಂದು ಚಾಕು ಹಿಡ್ದಿದ್ದ ಕತ್ತಿಗೆ.
ಹಾಂ ಹಾಂ ಹಾಂ
ಅವಾಗ ನೀನು ಸಾಯ್ಸಕ್ಕೆ ನನಗೆ ಮನಸ್ಸಿಲ್ಲ, ಹಿಂಗೆ ಯಾವುದೋ ಇದ್ರಲ್ಲಿ ಮಾಡಿದಿ ಅಂತ ತಪ್ಪಾಯಿತು ಅನ್ಕೊ ಕೇಳ್ಕೋದ.
ಹಾಂ ಹಾಂ ಹಾಂ
ತಿರಿಯಾಕ ಬಂದು ಬೈಯೋನು. ಅವಳು ಬರಿಸ್ಕೊ ಬರಿಸ್ಕೊ ಅಂತಂದಾಗ ಟಾರ್ಚರ್ ಕೊಡೋನು.
ಹಾಂ
ನಿಮ್ಮ ಆಸ್ತಿ ನೀವು ತಗೊಳ್ಳಿ, ನಂದಕ್ಕೆ ನನಗೆ ಸೈನ್ ಹಾಕ್ಕೊಡಿ, ಯಾರು ಬರ್ತಾರೆ ಅವರೆಲ್ಲರನ್ನೂ ಚುಚ್ತೀನಿ, ನಿನ್ನೂ ಬಿಡಿಕಿಲ್ಲ, ಅದೇ ಹಂಗುಂಡೆ ಹುಣ್ಣು ಅನ್ಕೊಂಡು ಎಲ್ಲ ಇದೆ ಎಲ್ಲ ಮಾಡಿದ ಅವನು ಅವಾಗ.
ಹ್ಞೂ ನಿಮ್ಮ ತಂದೆಯವರು ನಿಮ್ಮ ತಂದೆಯವರು
ಇಲ್ಲ, ಅವ್ರು ತೀರೋದ್ರು.
ಈಗ ಮೆಸೇಜ್ ಕಳಿಸಿದ್ರಲ್ಲಮ್ಮ ನಿಮ್ಗೆ, ವಾಯ್ಸ್ ಮೆಸೇಜು ಏನಂತ ಕಳಿಸಿದ್ರು?
ಅವನು ನನ್ನ ಮಗನ ಕಳಿಸಿರೋದು. ಅದು ನಾನು ಸತ್ತೋದ್ರೆ ಶ್ವೇತಾ ಅನ್ನೋಳು ಕಾರಣ, ನೀವು ಎಲ್ಲೂ ಹೋಗಬೇಡಿ, ನನ್ನ ಫೋನಲ್ಲಿ ಟ್ರ್ಯಾಕ್ ಮಾಡಿ.
ಹಾಂ ಹ್ಞೂ
ಟ್ರ್ಯಾಕ್ ಮಾಡಿದಾಗ ಅವಳು ಫುಲ್ಲು ಬೆಂಗಳೂರಲ್ಲಿ ಅವಳು ಯಾವ ಏರಿಯಾದಲ್ಲಿ ಅವಳೆ ಎಲ್ಲವಳೆ ಮಾಹಿತಿ ಎಲ್ಲ ಸಿಕ್ಕುತ್ತೆ ಅಂತ ಹೇಳಿದ. ನನ್ನ ಮಗಂಗೆ ಮಾಡಿ ಕಳಿಸಿದ.
ಅವಳು ಟಾರ್ಚರ್ ಕೊಡ್ತಾವಳೆ ನನಗೆ, ಹಿಂಗೆ ಹಿಂಸೆ ಕೊಡ್ತಾವಳೆ ಅಂತ ಕಳಿಸಿದ.
ಯಾವಾಗ ಕಳಿಸಿದ್ದು ಮೇಡಮ್ ಅದು?
ಅದು ಎರಡು ತಿಂಗಳ ಹಿಂದೆ ಕಳಿಸಿದ್ದು ಅವನು.
ಎರಡು ತಿಂಗಳಿಂದ. ಅದಾದ್ಮೇಲೆ ಅವ್ರ ಜೊತೆಲಿ ಇದ್ದಿದ್ದು ಏನಾದರೂ ಖಂಡಿತ ನಿಮಗೆ?
ಇಲ್ಲ, ಮಾಮೂಲಿ ಕಳಿಸ್ತಾ ಇದ್ದ, ಇದು ಮಾಡ್ತಾಯಿದ್ದ, ಡಿಲೀಟ್ ಮಾಡ್ತಾಯಿದ್ದ.
ಹ್ಞೂ ಹ್ಞೂ
ಅದ್ಬಿಟ್ಟು ಮೊನ್ನೆ ರಾತ್ರಿನೂ ಬಂದವಳೆ, ಬಂದು ಎಲ್ಲ ಟೇಟಸೆಲ್ಲ ಹಾಕವ್ರೆ ಎಂಟು ಗಂಟೇಲಿ.
ಹ್ಞೂ
ಜೊತೆಗೆ ಇದ್ರ ಅವತ್ತು?
ಜೊತೆಲೇ ಇದ್ದು ಟೇಟಸೆಲ್ಲ ಇದೆ ನನ್ನ ಮಗನ ಫೋನಲ್ಲಿ ಸ್ಕ್ರೀನ್ ಶಾಟ್ ಹಾಕೊಂಡು ಎಲ್ಲ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ತಕೊಂಡು ಜೊತೆಲೇ ಇದ್ದು ಅಷ್ಟೇ ನಮಗೆ ಗೊತ್ತಿರೋದು. ಜೊತೇಲಿದ್ದರೆ ಸ್ಟೇಟಸ್ ನೋಡ್ದು ಅಷ್ಟೇ. ಅಷ್ಟು ಬಿಟ್ಟು ನನ್ನ ಮಗ ಫೋನ್ ಮಾಡ್ದ, ಮಮ್ಮಿ ಹಿಂಗೆ ಯಾರೋ ಅನ್ಗಳಿ ದೊರೆಸ್ವಾಮಿ ಸತ್ತೋಗವ್ರೆ ಅಂತ ಫೋನ್ ಮಾಡ್ತಾರೆ, ಹೋಗಿ ನೋಡು ಮಮ್ಮಿ ಅಂತ. ಏ ಹೋಗು ಅವನ್ಯಾಕೆ ಸತ್ತನು ಅಂತ ನಾನು ಬೋದೆ ಅವ್ನಿಗೆ. ಇಲ್ಲ ಫ್ರೆಂಡ್ಗೂ ಹೇಳ್ತವ್ರೆ ಅಂತಂದಾಗ ನಾನು ಎಲ್ಲರಿಗೂ ಫೋನ್ ಮಾಡ್ದೆ, ಬೋಗದಿಲಿ ಸತ್ತೋಗವನೆ ಅಂತ ಹೇಳಿದ್ರು. ಆಗ ಬೋಗದಿಗೆ ಒಂದು ಹುಡ್ಗನ್ ಕಳಿಸ್ದೆ, ಅಲ್ಲಿ ಯಾರೂ ಸತ್ತಿಲ್ಲ ಅಂತಂದರು. ಇಪ್ಪಟ್ಟು ಮನೇಲಿ ಸತ್ತೋಗವನೆ ಅಂತ ಹೇಳಿದ್ರು. ಅವಾಗ ಹೇಳಿದ್ರೆ ಯಾರೂ ಇಳಿತಾನೇ ಇಲ್ಲ, ಯಾಕಂದರೆ ಅವ್ನಿಗೆ ಹೆದ್ರ್ಕತ್ತಿರು, ಯಾರೂ ಇಳೀಕಿಲ್ಲ. ಆಮೇಲೆ ನನ್ನ ಮೇಲೆ ಬತ್ತೆ ನನ್ನ ಮೇಲೆ ಬತ್ತೆ ಅಂತ ಯಾರೂ ಇಳ್ದೇ ಇಲ್ಲ.
ಈಗ ಅವರು ನಮ್ಮ ಆಸ್ತಿ ಕಿತ್ಕೊಳ್ಳೋಕೆ ಇವರು ಎಲ್ಲ ಮಾಡ್ತವ್ರೆ, ಮಾತಾಡಿ ಇವ್ರ ಬಗ್ಗೆ ಅಂತಂದ್ಬಿಟ್ಟು ಮನೆಯವ್ರ ಜೊತೇಲಿ ಹೇಳ್ಕೊತಿರಲ್ಲ, ಅವಾಗ ನೀವೇನಾದ್ರು ಅದನ್ನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಂಥದ್ದು ಮಾಡುವಂಥದ್ದು ಮಾ
ನಾವು ಕಂಪ್ಲೇಂಟ್ ಕೊಟ್ಟಿದ್ದೋ, ನಮಗೆ ಟಾರ್ಚರ್ ಕೊಡ್ತಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೋ, ಆಸ್ತಿ ವಿಚಾರಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ.
ಹಾಂ.
ಟಾರ್ಚರ್ ಕೊಡ್ತಾನೆ ಸರ್ ನಮಗೆ, ಹಿಂಗೆ ಕೊಲೆ ಬೆದರಿಕೆ ಹಾಕ್ತಾನೆ, ಚಾಕು ತರ್ತಾನೆ ಅಂದ್ಬಿಟ್ಟು ಪೊಲೀಸೆಲ್ಲ ಕಳಿಸಿದ್ದೋ. ಅವ್ರಿಗೂ ಹೆದರಿಕೆ ಇದು ಮಾಡಿದ್ದು.
ಅದಾದಮೇಲೆ ಅವರು ವ್ಯಕ್ತಿತ್ವ ನೋಡಿ ಏನಾದ್ರು ಬದಲಾವಣೆ ಆಗಿದ್ರಾ?
ಇಲ್ಲ ಇಲ್ಲ, ಜಾಸ್ತಿ ಆಯಿತು.
ಇವರು ನಮ್ಮ ಆಸ್ತಿಗೋಸ್ಕರ ಬರ್ತವಳೆ ಇವಳು ನನ್ನ ಹತ್ರ ಅನ್ಕೊಂಡು
ಇಲ್ಲ ಇಲ್ಲ, ಅವಳು ಹಂಗೆ ಎಲ್ಲನೂ ದುಡ್ಡು ಹಾಕಿ ಹಾಕಿ ಜಾಸ್ತಿ ದುಡ್ಡು ಕೊಡೋಕೆ ಸ್ಟಾರ್ಟ್ ಮಾಡಿದ್ಲು. ಇವನು ಎಂಜಾಯ್ ಮಾಡೋಕೆ ಸ್ಟಾರ್ಟ್ ಆದ. ಆವಾಗ ಅವಳ ದಿಕ್ಕ ಇದಾಗೋದ.
ಅವರೇ ದುಡ್ಡು ಕೊಡ್ತಿದ್ರಾ?
ಹ್ಞೂ, ಪ್ರತಿಯೊಂದು ಇದೂ ದುಡ್ಡನ್ನು ಎಲ್ಲನೂ ಅವರೇ ಕೊಟ್ಟಿರೋದು.
ಅವರೇ.
ಇವನ ಹತ್ರ ಒಂದು ರೂಪಾಯಿ ಇಲ್ಲ,
ಹೆಂಗೆ ಹೆಂಗೆ ಪರಿಚಯ ಹೆಂಗಾಗಿದೆ ಅವ್ರದ್ದು?
ಮತ್ತು ಈಗ ಇವರ ಇವರ
ಅದು ಗೊತ್ತಿಲ್ಲ. ನಾವು ವರ್ಷ ಆಯಿತು ಸರ್ ಮನೆ ಬಿಟ್ಟು ನಾವು. ನಮ್ಮ ಅಮ್ಮನೂ ಹೊರ್ಗೆ ಹಾಕ್ಬಿಟ್ಟ, ಹೆಂಡ್ತಿನೂ ಹೊರ್ಗೆ ಹಾಕ್ಬಿಟ್ಟ. ನಮ್ಮನ್ನ ಅದಕ್ಕಿಂತ ಮುಂಚೆ ವರ್ಷ ಆಗಿತ್ತು ನಮ್ಮ ಜೊತೆ ಜಗಳಾಡಿ ಇದು ಮಾಡಿರೋದು. ನಾವೇ ಅವ್ನ ಸಹವಾಸ ಬೇಡ ಅಂತ ಬಿಟ್ಬಿಟ್ಟಿದ್ದೋ.
ಈಗ ಅವ್ರು
ನಿಮ್ಮ ಫ್ಯಾಮಿಲಿ ಹಿಂಗೆ ಆದ್ಮೇಲೆ ಯಾವತ್ತೂ ರಾಜ್ಯ ಪಂಚಾಯತಿ ಮಾಡ್ಕೊಂಡಿಲ್ಲ
ಇಲ್ಲ ಇಲ್ಲ, ಯಾರೂ ಬರಲ್ಲ.
ಯಾಕೆ?
ಯಾಕಂದರೆ ಇವನು ಇವ್ನು ನೀವು ನಮ್ಮ ಅಪ್ಪಂಗೆ ಹುಟ್ಟಿದ್ದೀರಿ ಅಂತ ಕೇಳೋನು ಅವ್ರು ಬಂದರೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಪ್ಪಂಗೆ ಹುಟ್ಟಿದ್ರೆ ನಮ್ಮ ಆಸ್ತಿಗಿಳೀರಿ ಅಂತೆಲ್ಲ ಜಗಳ ಮಾಡ್ತಿದ್ದ ಅವಾಗ.
ಸರಿ.
ಅವರೇ ದುಡ್ಡು ಕಾಸು ಕೊಡ್ತಾಯಿದ್ರು ಅಂದರೆ ಇವರ ಅವರೇ ಕೊಡ್ತಿರೋ ಅಂದರೆ ಈಗ ಇವ್ರ ಆಸ್ತಿಗೆ ಯಾಕೆ ಆಸೆ ಪಡ್ಬೇಕು ಅವರು ಅಂತ.
ಅಂದರೆ ಆ ಹುಡುಗಿ ಇವನು ಆಸ್ತಿ ಮಾರ್ಬಿಟ್ಟು ಬೆಂಗಳೂರಲ್ಲಿ ಸೆಟ್ಲಾಗಮ್ಮ ಅಂತ ಮಾರ್ಬಿಟ್ಟು ಬಂದ್ಬಿಡು ಅಂತ, ಯಾಕಂದರೆ ದುಡ್ಡು ಕಿತ್ಕೊಬೋದಲ್ಲ ಅಂತ.
ಹ್ಞೂ
ನಾನು ನಿನ್ಗೆ ಇಷ್ಟು ಲಕ್ಷ ಖರ್ಚು ಮಾಡೀನಿ, ಅಷ್ಟು ಲಕ್ಷ ಖರ್ಚು ಮಾಡೀನಿ ಅಂತ ಹೇಳ್ತಿದ್ಲಂತೆ.
ಹ್ಞೂ.